ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆಯ ಭಾಗದಲ್ಲಿ ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024ನೇ ಇಸವಿಯ ಜೂನ್ ತಿಂಗಳಿನ ಮೀನರಾಶಿ, ಸಿಂಹರಾಶಿ, ಕರ್ಕಾಟಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಗ್ರಹ ಸಂಚಾರ ಒಮ್ಮೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ರಾಹು ಮೀನ ರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಗುರು ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಶನಿ ಕುಂಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಕುಜ ಜೂನ್ 1ನೇ ತಾರೀಕಿನಿಂದ ಮೇಷರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ, ಶುಕ್ರ ಜೂನ್ 12ನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲಿ ಸಂಚಾರ, ನಂತರ ಮಿಥುನ ರಾಶಿಯಲ್ಲಿ ಸಂಚಾರ, ಸೂರ್ಯ ಜೂನ್ 15ನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲಿ ಸಂಚಾರ, ನಂತರ ಮಿಥುನ ರಾಶಿಯಲ್ಲಿ ಸಂಚಾರ, ಬುಧ ಜೂನ್ 1ನೇ ತಾರೀಕಿನಿಂದ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೊದಲಿಗೆ ಮೀನ ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ಈ ಒಂದು ಮೀನ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಪೂರ್ತಿ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಈ ತಿಂಗಳು ಮೀನರಾಶಿಯವರಿಗೆ ಕುಜ, ಶುಕ್ರ, ಸೂರ್ಯ, ಬುಧ ಸಂಪೂರ್ಣವಾಗಿ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಈ ತಿಂಗಳಿನಲ್ಲಿ ಮೀನರಾಶಿಯವರಿಗೆ ನೋಡಿ, ಆದಾಯಕ್ಕೆ ಯಾವುದೇ ತರಹದ ಕೊರತೆ ಕಂಡು ಬರೋದಿಲ್ಲ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ತರಹದ ತೊಂದರೆಗಳು ಈ ತಿಂಗಳು ಪೂರ್ತಿ ಕೂಡ ನಿಮಗೆ ಕಂಡು ಬರೋದಿಲ್ಲ. ಕುಟುಂಬದಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇಷ್ಟು ದಿನ ಏನು ನೀವು ಸಮಸ್ಯೆಗಳನ್ನು ಪಡ್ತಾ ಇದ್ರೆ ಕುಟುಂಬದ ಒಂದು ವಿಚಾರದಲ್ಲಿ, ಆ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ಅಂದರೆ ಕುಟುಂಬದ ಒಂದು ವಿಚಾರದಲ್ಲಿ ನಿಮಗೆ ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಸಮಯ ಇದಾಗಿರುತ್ತೆ. ಆಮೇಲೆ ನೂತನ ವ್ಯಾಪಾರ ಯಾರಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅಥವಾ ವ್ಯಾಪಾರ ಇನ್ನೂ ಸ್ವಲ್ಪ ವಿಸ್ತಾರ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಇದು ಶುಭ ಸಮಯ ಆಗಿರುತ್ತೆ, ಶುಭ ಕಾಲ ಅಂತಲೇ ಹೇಳ್ಬೋದು. ಬಂಧುಗಳಿಂದ, ಸ್ನೇಹಿತರಿಂದ ಸಹಾಯ ಸಹಕಾರ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಕೋರ್ಟು ಕಚೇರಿ ವಿಚಾರದಲ್ಲಿ ಆಕಸ್ಮಿಕವಾಗಿ ಜಯ ಸಿಗ್ತಾ ಹೋಗುತ್ತೆ. ಆದರೆ ಯೋಚನೆ ಮಾಡಬೇಕಾದ್ರೆ, ನೀವು ಆಲೋಚನೆ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಆಲೋಚನೆ ಮಾಡಿದ್ರೆ ನಿಮಗೆ ಕೋರ್ಟ್ ಕಚೇರಿನಲ್ಲಿ ಆ ಒಂದು ಜಯ ಸಿಗ್ತಾ ಹೋಗುತ್ತೆ. ದುಡ್ಕೋದು ಬೇಡ, ಆದಷ್ಟು ನಿಧಾನವಾಗಿದ್ದರೆ ತುಂಬ ಈಸಿಯಾಗಿ ನಿಮಗೆ ಜಯ ಸಿಗ್ತಾ ಹೋಗುತ್ತೆ. ಸಂತಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ನಿಮಗೆ ಅನುಕೂಲತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ತಿಂಗಳು. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಯಾವುದೇ ತರಹದ ಆದಾಯಕ್ಕೆ ಕೊರತೆ ಇರೋದಿಲ್ಲ. ಆಮೇಲೆ ಉದ್ಯೋಗ ಮಾಡ್ತಕ್ಕಂಥವ್ರಿಗೂ ಕೂಡ ಉದ್ಯೋಗ ಅವಕಾಶಗಳು ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಸಮಾಜದಲ್ಲಿ ನಿಮ್ಮನ್ನು ನಾಲ್ಕು ಜನ ಗುರುತಿಸ್ತಾರೆ, ಅಂದರೆ ಈ ಥರ ವ್ಯಕ್ತಿ ಈ ಥರ ಅಂತ ಹೇಳಿಬಿಟ್ಟು ಒಳ್ಳೆಯ ನೇಮು, ಅಂದರೆ ಒಳ್ಳೆಯ ಒಂದು ಹೆಸರು ಖ್ಯಾತಿ ಬರ್ತಕ್ಕಂತಹ ಸಾಧ್ಯತೆಗಳು ಚೆನ್ನಾಗಿರುತ್ತೆ. ನಿಮ್ಮ ಮಾತಿಗೆ ಇತರರು ಗೌರವ ಕೊಡ್ತಕ್ಕಂಥದ್ದು ಕೂಡ ಇರುತ್ತೆ. ನೀವೆಷ್ಟೇ ಕೋಪದಿಂದ ಮಾತಾಡಿದ್ರು ಕೂಡ ಆ ಕೋಪದಲ್ಲಿ ಮಾತನಾಡ್ತಕ್ಕಂತಹ ಮಾತುಗಳಿಗೆ ಅರ್ಥ ಇರುತ್ತೆ ಈ ತಿಂಗಳಿನಲ್ಲಿ. ಇದರಿಂದ ನಿಮಗೆ ಕೀರ್ತಿ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸೊ ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಈ ತಿಂಗಳು ಸಾಕಷ್ಟು ಶುಭ ಫಲಿತಾಂಶಗಳು ನೀವು ನಿರೀಕ್ಷಣೆ ಮಾಡಬಹುದು. ನೋಡಿ, ಈ ಮೀನರಾಶಿಯವರು ಮೊದಲನೇದಾಗಿ ಮಾಡಬೇಕಾಗಿರೋದು ಕಾಲಭೈರವೇಶ್ವರ ಸ್ವಾಮಿಗೆ ಎಳನೀರು ಅಭಿಷೇಕ ಮಾಡಿಸಿ. ಆಮೇಲೆ ಈ ಒಂದು ಕರಿ ಉದ್ದಿನ ಬೇಳೆಯಿಂದ ಮಾಡಿರ್ತಕ್ಕಂತಹ ಒಡೆಯನ್ನು ಆಹಾರದ ರೂಪದಲ್ಲಿ ಕಾಲಭೈರವೇಶ್ವರ ಸ್ವಾಮಿಗೆ ಹಾಕುವುದಕ್ಕೆ ಪ್ರಯತ್ನ ಪಡಿ. ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಇದು ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಆಗಿರುತ್ತೆ. ಇದನ್ನು ಪ್ರತಿನಿತ್ಯ 108 ಸಲ ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಆಗಿಂದಾಗೆ ಶನೇಶ್ವರ ಅಥವಾ ಕಾಲಭೈರವೇಶ್ವರ ಸ್ವಾಮಿಗೆ ಪ್ಯೂರ್ ಒರಿಜಿನಲ್ ಕ್ವಾಲಿಟಿ ಇರ್ತಕ್ಕಂತಹ ಎಳ್ಳೆಣ್ಣೆಯಲ್ಲಿ ಅಭಿಷೇಕಗಳನ್ನು ಮಾಡಿಸ್ತಾ ಇರಿ. ಪ್ರತಿ ಶನಿವಾರ ಕಾಗೆಗಳಿಗೆ ಅನ್ನ ಅಥವಾ ಏನಾದರೂ ಎಣ್ಣೆಯಲ್ಲಿ ಕರೆದಿರ್ತಕ್ಕಂತಹ ವಸ್ತುಗಳನ್ನು, ತಿಂಡಿಗಳನ್ನು ಹಾಕೋದಕ್ಕೆ ಪ್ರಯತ್ನ ಪಡಿ. ಮುಂದಿನ ರಾಶಿ ಸಿಂಹರಾಶಿ. ನೋಡಿ, ಈ ಸಿಂಹರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ನಿಮಗೆ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಈ ತಿಂಗಳು ಪೂರ್ತಿ ಕೂಡ ಸಿಂಹರಾಶಿಯವರಿಗೆ ಶುಕ್ರ, ಬುಧ, ಸೂರ್ಯ, ಕುಜ ಗ್ರಹಗಳು ತುಂಬ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ತುಂಬ ಅತ್ಯುತ್ತಮವಾಗಿರ್ತಕ್ಕಂತಹ ಸಮಯ ಇದಾಗಿರುತ್ತೆ ಸಿಂಹರಾಶಿಯವರಿಗೆ. ನಿಧಾನಗತಿಯಲ್ಲಿ ನಿಮ್ಮ ಆದಾಯ ಏರಿಕೆ ಆಗ್ತಾ ಹೋಗುತ್ತೆ. ಸಿಂಹರಾಶಿಯವರು ನೆನಪಿಟ್ಕೊಂಬಿಡಿ, ನಿಧಾನಗತಿಯಲ್ಲಿ ನಿಮ್ಮ ಆ ಒಂದು ಆದಾಯ ಅಂತಕ್ಕಂಥದ್ದು ಏರಿಕೆ ಆಗ್ತಾ ಹೋಗುತ್ತೆ. ಆಮೇಲೆ ಸ್ವಲ್ಪ ಈ ತಿಂಗಳು ಮೊದಲನೇ ವಾರದಲ್ಲಿ ಸ್ವಲ್ಪ ಅಡಚಣೆಗಳು ಕಂಡು ಬಂದರೂ ಕೂಡ ಎರಡನೇ ವಾರದಿಂದ ನಿಮ್ಮ ಒಂದು ಎಲ್ಲ ಪ್ರತಿ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತಕ್ಕಂತಹ ಸಾಧ್ಯತೆಗಳೇ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದಾಯ ಎರಡನೇ ವಾರದಿಂದ, ಈ ತಿಂಗಳಿನ ಎರಡನೇ ವಾರದಿಂದ ಕ್ರಮೇಣವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ತಿಂಗಳಿನ 2 ಮತ್ತು 3ನೇ ವಾರದಲ್ಲಿ ಹೊಸ ಆದಾಯ ಮಾರ್ಗ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಹೊಸದಾಗಿ ಯಾವುದಾದ್ರೂ ಕೆಲಸ ಕಾರ್ಯಗಳು ಅಥವಾ ಏನಾದರೂ ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಈ ಥರ ಸ್ವಲ್ಪ ಲಾಭ ಜಾಸ್ತಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ತಿಂಗಳು ಸಿಂಹರಾಶಿಯವರಿಗೆ. ಮಾನಸಿಕವಾಗಿ ಪ್ರಶಾಂತತೆ ಇರುತ್ತೆ. ಪಿತ್ರಾರ್ಜಿತ ಆಸ್ತಿ ಕೂಡ ನಿಮಗೆ ಬರಬೇಕಾಗಿದ್ದರೆ ಪಕ್ಷದಲ್ಲಿ ಅದು ಕೂಡ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ.
ಆಮೇಲೆ ವಾಹನ ಕೊಂಡ್ಕೊಳ್ಳೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ದೂರ ಪ್ರಯಾಣಗಳನ್ನು ಮಾಡುವುದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಸ್ವಲ್ಪ ದೂರ ಪ್ರಯಾಣಗಳನ್ನು ಜಾಸ್ತಿ ಮಾಡೋದಕ್ಕೆ ಇಲ್ಲಿ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ತಿಂಗಳಿನಲ್ಲಿ ಮಾತ್ರ ಸಿಂಹ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ದಿನಗಳು ಅಂದರೆ ಜುಲೈ ತಿಂಗಳು, ಆಗಸ್ಟ್ ಸ್ವಲ್ಪ ಇಲ್ಲಿ ನಿಮಗೆ ತೊಂದರೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಹಣವನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹೆಚ್ಚಾಗಿ ಖರ್ಚುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಈ ತಿಂಗಳು ಆದಾಯ ಚೆನ್ನಾಗಿದೆ ಅಂತೇಳ್ಬಿಟ್ಟು ಜಾಸ್ತಿ ಖರ್ಚು ಮಾಡಿಕೊಂಡ್ರೆ ಮುಂದೆ ನಿಮಗೆ ತೊಂದರೆ ಆಗ್ತಾ ಹೋಗುತ್ತೆ. ಆಮೇಲೆ ಉದ್ಯೋಗ, ಹೊಸ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸೊ ಎಲ್ಲ ತರಹದ ಒಂದು ವಿಷಯದಲ್ಲೂ ಕೂಡ ನಿಮಗೆ ಸಿಂಹರಾಶಿಯವರಿಗೆ ಚೆನ್ನಾಗಿರುತ್ತೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಜಾಗ್ರತೆ ಆಗಿರಿ. ಗಂಡ ಹೆಂಡತಿಯರು ವಾದಿ ಅಂದರೆ ಈ ವಾದ ಮಾಡ್ಕೊಳೋದಕ್ಕೆ ನೀವು ಜಾಸ್ತಿ ಕೋಪದಲ್ಲಿ ಮಾತನಾಡೋದು ಇದನ್ನೆಲ್ಲ ಮಾಡಬೇಡಿ. ಇನ್ನು ಮಿಕ್ಕಿದ್ದೆಲ್ಲ ಕೂಡ ನಿಮಗೆ ಅಭಿವೃದ್ಧಿ ಇರುತ್ತೆ. ಸಿಂಹರಾಶಿಯವರು ಯಾವುದೇ ತರಹದ ಸಮಸ್ಯೆಗಳು ಇರೋದಿಲ್ಲ. ಈ ತಿಂಗಳು ನಿಮಗೆ ತುಂಬ ಅದ್ಭುತವಾಗಿರ್ತಕ್ಕಂತಹ ಸಮಯ. ನೀವು ಮಾಡಬೇಕಾಗಿರೋ ಕೆಲಸ ಕಾರ್ಯಗಳು ಏನಪ್ಪ ಅಂತಂದರೆ, ಪ್ರತಿನಿತ್ಯ ಕೂಡ ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳಿ. ತಪ್ಪದೇ ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ, ಸೂರ್ಯ ನಮಸ್ಕಾರ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಮತ್ತಷ್ಟು ಶುಭ ಫಲಿತಾಂಶಗಳು ನಿರೀಕ್ಷಣೆ ಮಾಡಬಹುದು. ಅಷ್ಟಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಯಾವುದಾದ್ರೂ ನಿಮಗೆ ಇಷ್ಟವಾಗಿರ್ತಕ್ಕಂತಹ ದೇವಿಗೆ ಎಳನೀರು ಅಭಿಷೇಕವನ್ನು ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಹಾಗೂ ಕರಿ ಉದ್ದಿನ ಬೇಳೆಯನ್ನು ಶುಕ್ರವಾರ ಸಾಯಂಕಾಲ ನೆನೆ ಹಾಕಿಬಿಟ್ಟು 1 kg ಅಷ್ಟು ನೆನೆ ಹಾಕಿಬಿಟ್ಟು ಶನಿವಾರ ರಾಹುಕಾಲದಲ್ಲಿ ನಿಮ್ಮ ಯಥಾಶಕ್ತಿ ಈಶ್ವರನಿಗೆ, ಈ ಒಂದು ತಾಯಿ ಭುವನೇಶ್ವರಿಗೆ ಪೂಜೆಯನ್ನು ಮಾಡಿ ಈ ಅಷ್ಟಮ ಭಾವದಲ್ಲಿರ್ತಕ್ಕಂತಹ ರಾಹುಗ್ರಹ ದೋಷ ನಿವಾರಣೆಯಾಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಆ ಏನು ನೆನೆ ಹಾಕಿರ್ತೀರಲ್ಲ ಕರಿ ಉದ್ದಿನ ಕಾಳಿಗೆ ಬೆಲ್ಲವನ್ನು ಮಿಶ್ರಣ ಮಾಡಿ ಎತ್ತಿ ಹಸುವಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. ಆ ಒಂದು ಕರಿ ಉದ್ದಿನ ಬೆಳಗು ಕೂಡ ಊದಿನ ಕಡ್ಡಿಯಲ್ಲಿ ಬೆಳಗ್ಬಿಟ್ಟು ರಾಹು ಗ್ರಹ ದೋಷ ನಿವಾರಣೆ ಆಗಲಿ, ರಾಹು ಶಾಂತಿ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ತಗೊಂಡೋಗಿ ಹಸುವಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. ಈ ಥರ ಒಂದು 8 ಶನಿವಾರ ಮಾಡಿಕೊಂಡ್ರೆ ಸಿಂಹ ರಾಶಿಯವರಿಗೆ ತುಂಬ ಚೆನ್ನಾಗಾಗ್ತಾ ಹೋಗುತ್ತೆ. ಹಾಗೂ ಈಶ್ವರನಿಗೆ ಆಗಿಂದಾಗೆ ಸ್ವಲ್ಪ ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳೋದಕ್ಕೆ ಪ್ರಯತ್ನ ಪಡಿ, ಅಥವಾ ಶಿವ ಒಂದು ಸಹಸ್ರನಾಮವನ್ನು ಹೇಳ್ಕೊಳೋದಕ್ಕೆ ಪ್ರಯತ್ನ ಪಡಿ. ಮುಂದಿನ ರಾಶಿ karkataka rashi. ನೋಡಿ, ಈ karkataka ರಾಶಿಯವರಿಗೆ ಈ ತಿಂಗಳು ತುಂಬ ಅದ್ಭುತವಾಗಿರ್ತಕ್ಕಂತಹ ಸಮಯ ಇದಾಗಿರುತ್ತೆ. ಕುಜ, ಸೂರ್ಯ, ಶುಕ್ರ, ಬುಧ ತುಂಬ ಅತ್ಯುತ್ತಮವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಕುಜ ತುಂಬ ಅದ್ಭುತವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಈ karkataka ರಾಶಿಯವರಿಗೆ ಈ ತಿಂಗಳು ತುಂಬ ಅದ್ಭುತವಾಗಿರ್ತಕ್ಕಂತಹ ಸಮಯ ಇದಾಗಿರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಹೊಸ ಉದ್ಯೋಗ ಅವಕಾಶಗಳು ಸಿಗ್ತಕ್ಕಂತಹ ಸಾಧ್ಯತೆಗಳು, ಕುಟುಂಬದಲ್ಲಿ ಒಂದು ಒಳ್ಳೆಯ ಒಳ್ಳೆಯ ಸಮಯವನ್ನು ಕಳೀತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಶುಭ ಸಮಾರಂಭಕ್ಕೆ ಹಾಜರಾಗ್ತಕ್ಕಂಥದ್ದಾಗಿರ್ಬೋದು, ಶುಭ ಕೆಲಸಕ್ಕೆ ಹೋಗ್ತಕ್ಕಂಥದ್ದು ಅಂದರೆ ದೇವತಾ ಕಾರ್ಯಕ್ಕೆ ಹೋಗ್ತಕ್ಕಂಥದ್ದು, ಗಂಡ ಹೆಂಡತಿಯರಲ್ಲಿ ಪರಸ್ಪರ ಅನ್ಯೋನ್ಯತೆ ಹೆಚ್ಚಾಗ್ತಕ್ಕಂತಹ ಸಮಯ ಇದಾಗಿರುತ್ತೆ ನಿಮಗೆ. ಆಮೇಲೆ ಉತ್ತಮವಾಗಿರ್ತಕ್ಕಂಥ ಅಂದರೆ ತುಂಬ ಸಜ್ಜನರ ಸಹವಾಸ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಒಳ್ಳೆ ಒಳ್ಳೆ ಫ್ರೆಂಡ್ಸ್ನ ನೀವು ಪಡ್ಕೊತಾ ಹೋಗ್ತೀರಾ, ಒಳ್ಳೆ ಫ್ರೆಂಡ್ಸ್ ನಿಮಗೆ ಸಿಗ್ತಾ ಹೋಗ್ತಾರೆ. ಅವರಿಂದ ನಿಮಗೆ ತುಂಬ ಒಳ್ಳೆಯ ಒಂದು ಸಂಗತಿಗಳು ನಡೀತಾ ಹೋಗುತ್ತೆ. ದೂರ ಪ್ರಯಾಣಗಳು ಕೂಡ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ತಿಂಗಳು. ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಕರ್ಕಾಟಕ ರಾಶಿಯವರಿಗೆ ಯಾವುದೇ ತರಹದ ತೊಂದರೆ ತಾಪತ್ರಯಗಳು ಇರೋದಿಲ್ಲ. ಆದರೆ ಈ ಕರ್ಕಾಟಕ ರಾಶಿಯವರು ನೆನಪಲ್ಲಿಟ್ಕೊಳ್ಳಿ, ಮೂರನೆಯ ವಾರದಲ್ಲಿ ಸಣ್ಣ ಪ್ರಮಾಣದ ವಾಹನ ಅಪಘಾತಗಳು ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಅದರ ಕಡೆ ಗಮನ ಕೊಡಿ. ಸ್ವಲ್ಪ ಆ ಒಂದು ವಾಹನ ಪ್ರಮಾದ ಆಗ್ತಾ ಇರುತ್ತೆ ಅಲ್ವಾ, ಸ್ವಲ್ಪ ಆಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ ಅಲ್ವಾ, ಸ್ವಲ್ಪ ವಾಹನ ಚಲಾವಣೆ ಮಾಡಬೇಕಾದ್ರೆ ಎಚ್ಚರಿಕೆ ಇರಲಿ. ರಾತ್ರಿ ಹೊತ್ತು ಪ್ರಯಾಣ ಮಾಡೋದು ಬೇಡ ಕರ್ಕಾಟಕ ರಾಶಿಯವರು ಈ ತಿಂಗಳು. ವಾಹನ ಚಲಾವಣೆ ಮಾಡ್ಕೊಂಡು ಹೋಗೋದು ಈ ತಿಂಗಳು ಬೇಡ ಅಂತಲೇ ನಾನು ಹೇಳ್ತೀನಿ. ಮತ್ತು ಈ ಒಂದು ಟ್ರೇಡಿಂಗ್ ಮಾಡ್ತಕ್ಕಂಥವ್ರು ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣ ಹೂಡಿಕೆ ಮಾಡಬೇಕಾದ್ರೆ ತುಂಬ ಜಾಗ್ರತೆಯಾಗಿರೋದಕ್ಕೆ ಪ್ರಯತ್ನ ಪಡಿ. ಈ ಎರಡು ವಿಷಯದಲ್ಲಿ ಮಾತ್ರ, ಆಕಸ್ಮಿಕ ಅಪಘಾತದ ವಿಚಾರದಲ್ಲಿ, ಟ್ರೇಡಿಂಗ್ ಸ್ಟಾಕ್ ಮಾರ್ಕೆಟ್ ವಿಚಾರದಲ್ಲಿ ಮಾತ್ರ ತುಂಬ ಜಾಗೃತಿಯಾಗಿರಿ. ಇನ್ನು ಮಿಕ್ಕಿದ್ದೆಲ್ಲ ಕೂಡ ನಿಮಗೆ ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಯಾವುದೇ ತರಹದ ತೊಂದರೆ ತಾಪತ್ರಯಗಳು ನಿಮಗೆ ಇರೋದಿಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಿಮಗೆ ತುಂಬ ಚೆನ್ನಾಗಿದೆ, ಅದ್ಭುತವಾಗಿರ್ತಕ್ಕಂಥ ಸಮಯ ಇದಾಗಿರುತ್ತೆ. ಈ ಕರ್ಕಾಟಕ ರಾಶಿಯವರು ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರವನ್ನು ಹಾಕಿ, ಜೈ ಶ್ರೀರಾಮ್ ಅಂತ ಬರೆದ್ಬಿಟ್ಟು ವೀಳ್ಯದೆಲೆ ಹಾರವನ್ನು ಹಾಕಿ ಹನುಮಾನ್ ಚಾಲೀಸ ಪ್ರತಿನಿತ್ಯ 5 ಬಾರಿ ಹೇಳ್ಕೊಳ್ತಕ್ಕಂಥದ್ದು ತುಂಬ ಉಪಯುಕ್ತಕರವಾಗಿರುತ್ತೆ. ಆಮೇಲೆ ಮುಖ್ಯವಾಗಿ ನೀವು ಕಾಲಭೈರವೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮತ್ತು ಎಳನೀರಿನಲ್ಲಿ ಅಭಿಷೇಕಗಳನ್ನು ಮಾಡಿಸ್ತಾ ಹೋಗ್ತಾ ಇರಿ. ಆಮೇಲೆ ಪ್ರತಿನಿತ್ಯ ಕೂಡ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡ್ಕೊಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೂ ಗುರುವಾರ ರಾಯರ ದರ್ಶನ ತುಂಬ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶ ನಿಮಗೆ ಕೊಡ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸರ್ವೇ.